ನೋಡು, ಚೆಲ್ಬಿಡ್ತೀನಿ ನೀರ್ನ. ಈ ಕಂದ್ರಿ ಸೊಳ ಮಗ ಇನ್ನೊಂದು ಹಾಕ ಕೇಸಕ್ಕಿಲ್ಲ, ಚೆಲ್ಬಿಡ್ತೀನಿ ನೀರ್ ನೀರ್ನ, ಔಷಧಿ ಹಾಕಿರೋ ನೀರು.
ಇವನ್ ಈ ತರ ಕೆಲ್ಸಕ್ಕೆ ಇಳಿತಾನ ಅಣ್ಣ.
ಏಯ್, ಒಳ್ಳೆ ಮನುಷ್ಯ ಅನ್ಕೊಂಡಿದ್ದೆ ಕಣೆ ಇಂಥ ಕಂದ್ರಿ ಸೊಳ ಮಗನ್ನ.
ಆ? ಏಯ್, ನಾನು ಆ, ಒಳ್ಳೇದು ಇಲ್ಲಿ ನೋಡಿ ಅಣ್ಣನವ್ರೆ.
ದೊರೆ ನೋಡು, ಏನ್ ತಂದು ಹುಯ್ತಾವಲ್ಲ ಐದು ಲೀಟರ್ ಕ್ಯಾನ್ನ
ಅಯ್ಯಪ್ಪ, ದುಡ್ಡು ಕೊಟ್ಟಿ. ಹ್ಮ್.
ದುಡ್ಡು ಕೊಟ್ಟು ಅಮ್ಮನ ಹಾಕಿದ. ಏನ್ ನೀನ್ ಎತ್ತಿ ತಲೆ ಇಡಕ್ ಹೋಗಿದ್ನ, ಇವ್ರ ಮಕ್ಕಳು ತಲೆ ಇಡಕ್ ತಂದು ಹಾಕಿಲ್ಲ. ಒಂದ್ ಕಂದ್ರಿ ಸೊಳೆ ಮಗ,
ಏನ್ ಹಿಂಗ ಅಕ್ಕಪಕ್ಕ ಇದ್ಬಿಟ್ರೆ ಇವ್ರು.
ಇಂಥ ಕಂದ್ರಿ ಸೊಳೆ ಮಕ್ಳು ಅಕ್ಕ ಪಕ್ಕ ಇದ್ಬಿಟ್ರೆ ಉದ್ಧಾರ. ಹೇಳೋದಿನೋ ಬಾಯ್ಬಿಟ್ಟು ಆ ನೋಡೋ ಸೂಳ ಮಗನೇ, ನಾನು ಕಂಡರ್ ಮನೆ ಜೀತ ಮಾಡಿ ತಂದು ಹಾಕಿರ್ತಾನೆ ಇಲ್ಲಿಗೆ.
ಅಣ್ಣ, ತೆಗ್ದು ಹೊಡೆದಿದ್ರೆ ಈಗ ಬೆಳೆ ಹೋಯ್ತಾ ಇರ್ಲಿಲ್ವಾ? ಆ.
ನಿನ್ ನೀನ್ ಕೊಟ್ಟಿದ್ಯಾ ನನ್ ಕಾಸು? ಆ ನೀನ್ ಅಮ್ಮನ ಹಾಕಿ ಕಂಡರ್ ಮನೆ ಬೆಳಿಗ್ಗೆ ಸಂಜೆ ಗಂಟೆ ಹಗಲು ರಾತ್ರಿ ಎಲ್ಲ ಜೀತ ಮಾಡಿ ತಂದು ಹಾಕಿದೀನಿ. ಇಲ್ಲಿ ಯಾರ ಮನೆ ಕದ್ಕೊ ಬಂದಿಲ್ಲ ನೀನು. ಏನ್ ನಿನ್ ಮಕ್ಕಳನ್ನ ನೀನ್ ಎತ್ತಿ ತಯಾರು ಮಾಡಿ ತಂದು ಹಾಕಿದೀನಿ ಸೂಳ ಮಗನ ಇಲ್ಲಿ ತಂದು ಹಾಕಿದೀನಿ. ಎಷ್ಟು ಎಷ್ಟು ಜನ ನಿನ್ಗೆ ಊರಲ್ಲಿ ದೊಡ್ಡವರು ಅಂತ ಹಾಕ್ತೀನಿ ನೋಡಾಕ ಈಗ.
ತಂದು ಹೊಡೆದಿದ್ರೆ ಏನಾಗಲ್ಲ ಅಣ್ಣ, ಶುಂಠಿ ಎಲ್ಲ.
ಎದುರು ಕಡೆ ಫೈಟ್ ಮಾಡ್ಬೇಕಾದ್ರೆ ಎದುರು ಕಡೆ ಬಂದು ಬಾ, ಇಲ್ಲ ನೀ ಚುಚ್ಚಾಯಿ ನಾನ್ ಚುಚ್ಚಾಯ್ತೀನಿ.
ಅದು ಈ ತರ ಸಿಗ.
ನೀನ್ ನಮ್ಮನ್ನ ಈ ಕಂತಿ ಕೆಲಸ ಮಾಡ್ರೆ ಎಷ್ಟು ವರ್ಷದಿಂದ ಒಳ್ಳೆ ಮಾಡ್ತಾ ಇದೀಯ ನೀನು? ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ಚಮಚ ನೋಡಿ, ಚಮಚ ನನ್ನ ತಲೆ ಎಲ್ಲ ಸುತ್ತೋಗ್ಬಿಡ್ತದೆ.
ಈ
ಏ ಏನ್ ತಲೆ ಕೆಟ್ಟ ನೀನು?
ಚಮಚ ನನಗೆ
ಅನ್ನ ಹೇಳ್ತಿದ್ದೀಯ ಹೊಟ್ಟೆಗೆ?
ನನಗೆ ಅದೇ ಒಂದು ತಲೆ ಕೆಟ್ಟೋಗ್ಬಿಡ್ತು. ಚಮಚೆ ಚಮಚೆ
ಅಲ್ಲ ಲೋ ನನ್ನ ಮಗನೇ, ಇದು ಎಷ್ಟೋ ಒಂದ್ ಡಬ್ಬ ಎಷ್ಟೋ ಇದು? ಎಷ್ಟೊಂದ್ ಡಬ್ಬ?
ಒಂದೂವರೆ ಸಾವಿರಪ್ಪ.
ಎರಡು ಸಾವಿರದ ಇನ್ನೂರು
ಹ್ಮ್.
ಎರಡ್ ಸಾವಿರದ ಇನ್ನೂರು. ಅದೆಷ್ಟು?
ಐನೂರು.
ಹ್ಮ್, ಎಷ್ಟಾಯ್ತು? ಮೂರ್ ಸಾವಿರ ಚಿಲ್ರೆ. ಸೂಳೆ ಮಗನ ತಂದು ದುಡ್ಡು ಕೊಟ್ಟು ಹಾಳು ಮಾಡ್ತಾ ಇದೀಯ, ನಿನ್ ತಲೆಗಟ್ಟೆ ಹೋಯ್ತಾ? ಮೂರ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ತಂದು ಹಾಕ್ತಾ ಇದೀಯಾ? ಹಾ, ಇನ್ನೇನೇ ಹಾಳಾದ್ರೂ ನೀನೇ ಜವಾಬ್ದಾರಿ ಕಳಿಸು.
ಅಂತೂ ನಿಜ.
ಜಮೀನಲ್ಲಿ ಇಲ್ಲಿಂದ ಲಾಸ್ಟ್ ಗಂಟೆ ಏನೇ ಹಾಳಾದ್ರು, ನನ್ಗೆ ಏನೇ ತೊಂದ್ರೆ ಆದ್ರೂ ನೀನೇ ಆಗಿಲ್ಲ ಸೂಳೆ ಮಗನೇ. ನನಗ್ ತೊಂದ್ರೆ ಆದ್ರೂ ನೀನೇನೆ, ನನಗ್ ತೊಂದ್ರೆ ಆದ್ರೂ ನೀನೇನೆ. ನಾನು ಹೇಳ್ತಲ್ವಾ, ನನ್ಗೇನೇ ಹೆಚ್ಚು ಕಮ್ಮಿ ಆದ್ರೂ ನೀನೇ. ನನ್ನ ಮಗನ ರೆಕಾರ್ಡ್ ಮಾಡೋದನ್ನ ಚಿಪ್ಸ್ ಕಾಕ್ ಮಾಡ್ತೀನಿ ನಾನು ಊರಕ್ಕೆ ಸ್ಟೇಷನ್ ಕೊಡೋದಲ್ಲಿ ನನಗೆ ಏನೇ ಜವಾಬ್ದಾರಿ ಆದ್ರೂ ನೀನೇ.
ಬಪ್ಪಣ, ಈ ತರ ಕೆಲ್ಸ ಯಾವಾಗಿಂದ?
ಹಾ, ಎಷ್ಟ್ ದಿನ ಮಾಡ್ಬೇಕಂತಿದ್ದೆ ನೀನು?
ಎಷ್ಟು ದಿನದಿಂದ ಮೂರು ದಿನ ನಾನು
ಹಾ, ಏನೇ ಮಾಡ್ಬೇಕಂತಿದ್ದೆ? ಏನೋ ನನಗೂ ನಿನ್ಗೂ ದ್ವೇಷ ಏನೋ? ನನಗೂ ನಿನ್ಗೂ ಏನ್ ದ್ವೇಷ?
ಏನು ಲೇಸ್ ಇಲ್ಲ ನನಗೇನೋ ತಲೆ ಕೆಟ್ಟೋಗ್ಬಿಡ್ತಾರೆ ಈ ಸಲ.
ಹಾ, ಅಲ್ಲ ಸುಳ್ಳ ಮನೆ ಕರಗ್ಬೇಕು ಅಂದ್ರೆ ಆಡ್ಬೇಕು ಅಂದ್ರೆ ಎಲ್ಲ ನನ್ನ ಕೈನ ಇದು ಮಾಡ್ಕೊಟ್ಟಿಲ್ಲ ನಿನ್ಗೆ. ಹಾ, ಬಂದ್ ನೋಡಿ ಅಂದ್ರೆ ಕರೆದು ಎಲ್ಲದಕ್ಕೂ ಬರ್ತಿಲ್ವಾ ನೀನ್? ಎಷ್ಟೊತ್ತಾದ್ರೂ ಹೆಲ್ಪ್ ಅಂದ್ರೆ ನಮ್ಗೆ ಬರೀತಿಲ್ಲ ಸುಳ್ಳ ಮಗನೇ. ಹಾ, ಅದೈತೆ ಇದೈತೆ ಅಂತೆಲ್ಲ ಫೋನ್ ಮಾಡಿ ಹೇಳ್ತಿತ್ತಿಲ್ಲ ನಾನು. ಕತ್ರಿ ಸುಳ್ಳ ಮನೆ ಎಂತ ಕಂತ್ರಿ ಕೆಲಸ ಮಾಡ್ಬಿಟ್ಟ ನೀನು? ನಿಜವಾಗ್ಲೂ ನೀನ್ ಇಂಥ ಅಲ್ಕ ನನ್ ಮಗನ್ ಗೊತ್ತಿಲ್ಲ. ಎಂತ ಎಂತ ಒಳ್ಳೆ ಮನ್ಸನ್ ತಾವು, ಇಂಥ ಅಲ್ಕ ನನ್ ಮಗನ್ ಬುದ್ಧಿ ಇರ್ತದೆ ಅಂತ ನಿನ್ನೆ ನೋಡಿ ತಿಳ್ಕೋಬೇಕು. ಜಮೀನ್ ಡೀಲಿಂಗ್ ಮಾಡಕ್ ಹೋಗ್ತೀನಿ, ಬದ್ನೆಕಾಯಿ ಡೀಲಿಂಗ್ ಮಾಡಕ್ ಹೋಗ್ತೀನಿ ಅಂತಿದಿ, ವ್ಯವಹಾರ ಮಾಡಕ್ ಹೋಗ್ತೀನಿ ಅಂತ ನಾಲ್ಕು ಜನ ಗೊತ್ತಾದ್ರೆ ಎಕಡ ತಗೊಡಲ್ಲ ನಿನ್ಗೆ. ಹಿಂಗ್ ರೌಂಡ್ ಅಪ್ ಆಗ್ತಾ ಇದೆಯಲ್ಲ ಬೆಳೆ ಬೆಳೆ ತಂದ್ಬಿಟ್ಟು ಡ್ರಮ್ ಮಾಡಿಕೆ ನೀನು. ನಾಲ್ಕು ಜನ ಗೊತ್ತಾದ್ರೆ ಎಕಡ ತಗೊಡಿಲ್ಲ ನಿನ್ಗೆ. ಅಲ್ಲ, ಔಷಧಿ ತುಂಬಾ ದಮ್ಮಕ್ ತಂದು ಸುರಿತಾ ಇದೀನಿ ನೋಡು. ಎಷ್ಟ್ ಜನ ಮಾಡಿರ್ಬಾರ್ದು ನೀನ್ ಈ ತರ?
ಮಾಡಿದ್ದು.
ಆ ಹಾ, ನೀನೊಬ್ಬ ವ್ಯವಸಾಯಸ್ಥಾಗಿ ಬೆಳೆ ಬೆಳೆನಾಗಿ ಬೆಳೆ ಬೆಳೆ ಎಷ್ಟು ಕಷ್ಟ, ನಿನಗ್ ಮಾಡಕ್ ಎಷ್ಟೊತ್ತು ಬೇಕಾಗಿತ್ತ ನಮ್ಗಿಲ್ಲಿ?
ಯಾರಿಗೂ ಮಾಡಿಲ್ಲ.
ಆ ನಿನಗ್ ಮಾಡಕ್ ಎಷ್ಟೊತ್ತು ಬೇಕಾಗಿತ್ತು? ಡ್ರಮ್ ಗಮ್ ಕಲ್ಸುಟ್ ಬಡವಳಾಗಿಲ್ಲ, ಉಯ್ಯಕ್ ಎಷ್ಟೊತ್ತು ಬೇಕಾಗಿತ್ತ? ನಂತ ಒಂದ್ ಐದ್ ಸಾವಿರ ರೂಪಾಯಿ ದುಡಿತಿಲ್ವಾ ಬಗಳು? ಅಂತ ಐದ್ ಸಾವಿರ ರೂಪಾಯಿ ದುಡಿತಿಲ್ವಣ? ನಾಲ್ಕೈದು ಜನ ಏಳೆಂಟು ಜನ ಅಣ್ಣದಿರೋ ತಮ್ಮದಿರ ಜೊತೆ ಬೆಳೆದಿದ್ಯಾ, ಬುದ್ಧಿ ಇಲ್ವಾ ನಿನಗೆ ಸುಳ ಮಗನೇ? ನಾನಿರೋನ್ ಒಬ್ಬ ಕಷ್ಟಪಟ್ಟು ನನ್ನ ಮಕ್ಳು ಮರಿಗಾಲಿ ಅಂತ ಕೆಲಸ ಮಾಡ್ತಾ ಇದೀನಿ. ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು. ಬೇರೆನಾಗಿರೋ ನಾವು ಕತ್ತ ಸಾಕ್ಬಿಡ್ವೆ, ಹೋದ್ರ ಸಾಕ ಅಂದ್ಬಿಟ್ಟು ಅವ್ನು ಕತ್ತ ಸಾಕ್ಬಿಡ್ವೆ.
ಅಣ್ಣ ನಿಜ ಬೇರೆನಾಗಿ
ನಿನ್ಗೆ ಒಂದ್ ಕೈ ಮಾಡ್ಬಾರ್ದು ಸುಮ್ಮನಿದ್ದೀನಿ. ನೀನ್ ಅಂತ ಒಳ್ಳೆ ಮನ್ಸ ಅಂತ, ನೀನ್ ಇಂಥ ತಳು ಕ್ಲಾಸ್ ಅನ್ನಕ ತಿಳ್ಕೊಂಡಿದ್ದಿಲ್ಲ. ಮಕ ಹೊಡೆದು ಹಾಗೆ ತಲೆ ತಿರ್ಗಿ ಹೊಡಬೇಕು. ಅದ್ ಯಾವ ಒಂದ್ ಕಿತ್ಕೊತ ನೋಡ್ತೀನಿ ಆಮೇಲೆ. ಕಂತ್ರಿ ಸುಳ ಮಗನೇ, ಸ್ಕೂಟರ್ ಬಂದ್ಬಿಟ್ಟು ನೋಡ್ಕೊಂಡು ಬಂದ ಬಂದು ನಾನು ಫೋನ್ ಮಾಡಿ ಹೋದೆ ಅಂತ ಹೇಳಿದ್ಮೇಲೆ ಸ್ಕೂಟರ್ ನಿಲ್ಸ್ಬಿಟ್ಟು ಇಲ್ಲಿ ನೋಡ್ಬೋದಾ ಯಾಕೆ ಅಂತ ಕಂತ್ರಿ ಸುಳ ಮಗ ಇರ್ಬೇಕು. ನಿಮ್ ನಿಮ್ ಕಮಿಟಿ ಹಾಕೋತೀನಿ ನೋಡಿ, ನ್ಯಾಯ ಕೊಡ್ತೀನಿ.
ಏನೋ ತಪ್ಪಾಯ್ತು ಅಂತ. ಅದೇ ನನ್ನ ತಲೆ ಕೆಟ್ಟೋಗ್ಬಿಡ್ತು ಮೂರು ದಿನದಿಂದ.
ದೇವಸ್ಥಾನ ಕೊಟ್ರೆ ಸರಿ ಅಣ್ಣ.
ಏನ್ ತಲೆ ಕೆಟ್ಟೋಗೈತೆ? ದುಡ್ಡು ಕೊಡ್ತಂದಿಯ ತಲೆ ಕೆಟ್ಟೋಗೈತನ? ಬಂದು ನಾನು ಫೋನ್ ಮಾಡಿ ಕೇಳ್ತೀಯಾ, ಇಲ್ಲಿ ಇದ್ ಮಾಡ್ತೀಯಾ, ಅಲ್ಲಿಂದ ನಡ್ಕೊ ಬರ್ತೀಯಾ, ಎಲ್ಲ ತಲೆ ಕೆಟ್ಟೋಗೈತೆ ನಿನ್ಗೆ? ತಲೆ ಕೆಟ್ಟೋಗೈತೆ ಅಂತ ನಿನ್ ಎತ್ತಿ ತಗೋಗಿದ್ದ, ಬೇಡ ತಗೋಗಿದ್ದಾವ?
ಇಲ್ಲ, ಹಂಗೆಲ್ಲ ಏನೋ ಟೆನ್ಷನ್ ಆಗ್ಬಿಡ್ತು ನನಗೆ.
ನಿನ್ ಎರ್ತಿ ತಗೋಗಿದ್ದ, ಮಗಳು ತಗೋಗಿದ್ದಾವ ಸುಳ ಮಗನೇ?
ಏನೋ ನನಗೆ ಫುಲ್ ಏನೋ ಇದಾಗ್ಬಿಡ್ತು, ಏನೋ ಗೊತ್ತಿಲ್ಲ.
ಏನ್ ಇದಾಗ್ಬಿಡ್ತು? ಏನ್ ಇದಾಗ್ಬಿಡ್ತು? ಸರಿ, ನಿನ್ ತಮ್ಮ ಬಂದ್ಬಿಡ್ಲಿ, ವಿಜಯವಾಡ ಬರ್ಲಿ. ವಿಡಿಯೋನ ಹಾಕಲ್ಲ ಯಾವತ್ತು, ಯಾರಿಗೂ ಮಾಡ್ಬೇಡ. ಕಷ್ಟ ಏನು ಅಂತ ನಿನಗೂ ಗೊತ್ತೈತೆ. ಹಗಲು ರಾತ್ರಿ ಕಷ್ಟಪಡ್ತೀವಿ ಬಿಸಿಲು ಬೆಂಕಿಲಿ, ಯಾವತ್ತೂ ಯಾರಿಗೂ ಮಾಡ್ಬೇಡ. ಮನ್ಯಾಗ ತಿಳಿಸ್ಬೇಕು ಅಂತ ನಾನು ಬಂದಿದ್ದೆ ಅಷ್ಟೇ, ಯಾರಿಗೂ ಏನು ತಿಳಿಸೋ ಅವಶ್ಯಕತೆ ಇಲ್ಲ, ಅವ್ರಿಗೆ ತಿಳಿಸ್ಬಿಟ್ಟು ಹೋಗ್ತೀನಿ. ನಾವು ಕೂಲಿ ಮಾಡ್ಕಣ ಬಡವರು, ಕೂಲಿ ಮಾಡ್ಕೊಂಡು ಜೀವನ ಮಾಡೋರು. ಕಂಡೋರ್ ಜಮೀನಲ್ಲಿ ಮುನ್ನೂರಕ್ಕೆ ಐನೂರಕ್ಕೆ ಹೋಗಿ ಜೀವನ ಮಾಡ್ಕೊಂಡು ನಾವು ತಂದು ಜೀವನ ಮಾಡೋದು. ನಿಂತರ ನಾವು ಬಂಗ್ಲೆಲಿಲ್ಲ, ನಾವು ಮನೆ ಕಟ್ಕೊಂಡಿಲ್ಲ, ಇದರಲ್ಲಿಲ್ಲ. ನನಗೆ ನೀನು ಮಾಡ್ತೀರ, ನಿನಗೆ ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ನನಗೆ ಈ ಕೆಲಸ ತಗೊಂಡೋಗಿ ಶುಂಠಿ ಒಳಗೆ ನೀರು ಹಾಕ್ಬ ಔಷಧಿ ಹೊಡೆದಿರೋದಕ್ಕೆ ರೌಂಡ್ ಅಪ್ ಐತಿಯಲ್ಲ, ನಿನಗೆ ನಾಚಿಕೆ ಆಗ್ಬೇಕು. ಬೇರೆ ಏನ್ ಮಾಡಿದ್ರು ನಾನು ಕೇಳ್ತಿರ್ಲಿಲ್ಲ. ಬೇರೆ ಏನ್ ಬೇಕು ನಾನು ನೀನು ಹಿಡ್ಕೊ ಹೊಡೆದಿದ್ರು ನಾನು ಕೇಳ್ತಿರ್ಲಿಲ್ಲ. ಇದು ಕೇಳ್ತೀನಿ, ಏನೇ ಕತ್ಕೊಂಡು ಹೋಗಿರು, ಏನೇ ಮಾಡಿದ್ರು ನನಗೆ ಹಿಡ್ಕೊ ಹೊಡೆದಿರು ನೀನು, ನಾನು ಕೇಳ್ತಿರ್ಲಿಲ್ಲ. ಬರೋಣ ಇಲ್ಲ ಒಂಚೂರು ಬನ್ನಿ ಅಣ್ಣ. ಶುಂಠಿಗೆ ಔಷಧಿ ಹೊಡೆಯಕ್ಕೆ ಅಂತ ನೀರು ತುಂಬಿಟ್ಟಿದೆ. ತಗೊಬಂದು ಶುಂಠಿ ಗದ್ದೆ ಒಳಗೆ ರೌಂಡ್ ಶುಂಠಿ ಡ್ರಮ್ ಒಳಗೆ ಅಣ್ಣ ರೌಂಡ್ ಅಪ್ ಇದ್ದಾನೆ. ಮೊನ್ನೆನೂ ಇದ್ದಾನೆ, ಇವತ್ತು ಐದು ಲೀಟರ್ ತಂದು ಇದ್ದಾನೆ ಅಣ್ಣ. ಡೌಟ್ ಬಂದು ಹಿಡ್ದಿದ್ದೀನಿ, ಅಲ್ಲೇ ಹಿಡ್ದಿದ್ದೀನಿ.
ನನ್ನ ಜಮೀನಲ್ಲಿ ಪಕ್ಕ ಜಮೀನಲ್ಲಿ ಇದ್ರ ಹತ್ರ ಆಯ್ತಲ್ಲ, ಇಲ್ಲಿ ನಮ್ಮ ಮಂಟಿ ಏರಿಯಾದಲ್ಲಿ ಅಲ್ಲಿಗೆ ತಂದು ಐದು ಲೀಟರ್ ರೌಂಡ್ ಅಪ್ ಡ್ರಮ್ ಒಳಗೆ ಹೋಯ್ತಾವನೆ. ಎಷ್ಟು ದಿನ ಮಾಡ್ರಿ ಕಣ ಈ ಕಂತ್ರಿ ಕೆಲಸ ಸೊಳೆ ಮಗ? ನಿಮ್ಗೆ ಹೇಳಿದ್ರೆ ಬೇಜಾರಾಯ್ತದೆ.
ಸರಿ, ಮಾತಾಡೋಣ.
ಹಾ, ಏನು ಕಣ ಮಾಡ್ಬೇಕು? ನಾನೇನು ಇವ್ರದ್ದೇನು ಆಸ್ತಿ ಕಿತ್ಕೊಂಡಿದ್ದೀನಾ? ಹಾ, ಇವ್ರದ್ದೇನಾರು ಆಸ್ತಿ ಕಿತ್ಕೊಂಡಿದ್ದೀನಾ? ಇವ್ರದ್ದೇನಾರು ಇದ್ ತಿನ್ಕೊಂಡಿದ್ದೀನಾ? ಏನಕ್ಕೆ ಮಾಡ್ಬೇಕು? ಅದಕ್ಕೆ ನಿಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟೋಗ ಅಂತ ಬಂದೆ. ಏನು ಏನಕ್ಕೆ ಮಾಡಿ ಕೇಳಿ, ನಿಮ್ಮ ಎದುರಿಗೆ ಕೇಳಿ, ಏನಕ್ಕೆ ಮಾಡ್ಬೇಕು?
ಮಾತಾಡ್ತೀನಿ ಬಿಡು, ಮಾತಾಡ್ತೀನಿ ಹರೀಶ.
ಹಾ ಸರಿ ಭಯ, ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡೋದು. ಇವನ್ ಯಾಕೆ ಈ ಥರ ಹಾಳು ಮಾಡ್ಬೇಕು?
ಹೊಡೆದಿದ್ರಿ ಈಗ.
ನಾನು ಹೊಡೆದಿದ್ರೆ ಏನ್ ಗತಿ? ನಾನು ಹೊಡೆದಿದ್ರೆ ಏನ್ ಗತಿ ಹೇಳಿ? ಹಾ, ಮೊದ್ಲು ಉಯ್ದು ಒಂದ್ ಡ್ರಮ್ಗೆ ನೀರು ಚೆಲ್ಲಿದೀನಿ, ಪುನಃ ತಂದು ಈಗ ಉಯ್ತಾ ಇರೋದು. ಈಗ ಬೆಳಗಿನ ಜಾವ ಹೋಗಿ ನಮಾಜ್ ಮಾಡ್ಕೊಂಡು ನಮಾಜ್ ಮಾಡ್ಕೊಂಡು ಉಯ್ತೀನಿ ಅಂತಾನಲ್ಲ, ಎಂತ ಕಂತ್ರಿ ನನ್ ಮಗ ಇರ್ಬೇಕು ಇವನು. ಇವನ್ ದೇವ್ರು ಒಳ್ಳೇದ್ ಮಾಡ್ತಾಣ ಇವನ್ಗೆ? ಹಾ
ಸರಿ, ಮಾತಾಡ್ತೀನಿ. ಹಾಂ, ಮಾತಾಡ್ತೀನಿ ಮಾತಾಡ್ತೀನಿ ಬಿಡು ಹರೀಶ.
ಹಾ ಇಲ್ಲ ಅಣ್ಣ, ನಾಳೆ ನಾಳೆ ದಿನ ನಿಮ್ ಮುಂದೆ ಹೇಳ್ತಿದ್ದೀನಿ, ನನಗೆ ಏನೇ ಜ ತೊಂದರೆ ಆದ್ರೂ ಇವನೇ ಜವಾಬ್ದಾರಿ. ನನ್ನ ಜಮೀನಲ್ಲಿ ಏನೇ ತೊಂದರೆ ಆದ್ರೂ ಇವನೇ ಜವಾಬ್ದಾರಿ.
ಎಲ್ಲಿ ಆ ಕಡೆ ನಿಮ್ಮ ಜಮೀನಾ?
ಹಾ, ಬೇಲಿ ನುಗ್ಬಿಟ್ಟು ಸ್ಕೂಟರ್ ಬಂದು ನೋಡ್ಬಿಟ್ಟು ಬೇಲಿ ನುಗ್ಬಿಟ್ಟು ಬಂತ ಬಂದು ಹೋಯ್ತಾವನೆ.
ನಿಮ್ಮ ಪಕ್ಕ?
ನನಗೇನೇ ಆದ್ರೂ ಇವನೇ ಜವಾಬ್ದಾರಿ. ನನಗೆ ಆಗ್ಲಿ ನನ್ನ ಜಮೀನಲ್ಲಿ ಏನೇ ತೊಂದರೆ ಆದ್ರೂ ಇವನೇ. ಒಂದೇಟು ಹೊಡೆದಿಲ್ಲ, ಕರ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ದೊಡ್ಡ ಮನ್ಸ ಅಂತ ಹೊಡೆದಿಲ್ಲ, ಇಲ್ಲಾಂದ್ರೆ ಅಲ್ಲೇ ಕೈಯ ಕಾಲ ಮುರಿದಾಕ್ಬಿಡ್ತಿದೆ. ದೊಡ್ಡ ಮನ್ಸ ಅಂತ ಬಂದಿದ್ದೀನಿ. ನಿಮ್ ಮುಂದೆ ಹೇಳ್ಬಿಟ್ಟು ಒಪ್ಪಿಸಿಟ್ಟು ಹೋಯ್ತಾ ಇದೀನಿ ಕಂತ್ರಿ ನನ್ನ ಮಗನ್ನ. ಇರ್ಲಿ.